ಎಲ್ಲರಿಗೂ ನನ್ನ ನಮಸ್ಕಾರಗಳು ಮೊದಲನೇದಾಗಿ ನಮ್ಮ ಬಹಳ ಆತ್ಮೀಯರು ರಾಮ ಅವರಿಗೆ ನನ್ನ ಕೃತಜ್ಞತೆಗಳನ್ನ ಮತ್ತು ನಮ್ಮ ಬಾಮಾ ಹರೀಶ್ ಅವರಿಗೆ ಪವನ್ ಅವರಿಗೆ ಯಾಕಂದ್ರೆ ಪವನ್ ಅವರು ಮತ್ತು ರಾಮಮೂರ್ತಿ ಸರ್ ಫಸ್ಟ್ ನನಗೆ ಒಂದು ಕತೆ ಅಂತ ಹೇಳಕ್ ಹೋದ್ರು ಏನಪ್ಪು ನಮ್ಮನ್ನ ಯಾರು ಎಲ್ಲ ಚಿತ್ರರಂಗ ಬಿಟ್ಬಿಟ್ಟು ಇಷ್ಟು ವರ್ಷ ದೂರಗಳಿದ್ದೀವಿ ಇವಾಗ ನಮ್ಮನ್ನ ಇಟ್ಕೊಳ್ಳೋದ ಪಿಕ್ಚರ್ ಮಾಡಕ್ಕೆ ನಮ್ಮ ಮೇಲೆ ಹಣನ ಇನ್ವೆಸ್ಟ್ಮೆಂಟ್ ಮಾಡಕ್ ಬಂದ್ರೆ ಇವ್ರಿಗೆ ಏನು ಅಂತೇಳಿ ಮೊದಲನೇದಾಗ ಅನ್ಸಿದ್ದು ನನಗೆ ಯಾಕಂದ್ರೆ ಒಂದು ಅವ್ರ ಕ್ಯಾರೆಕ್ಟರ್ ಇಟ್ಕೊಂಡಿರ್ಬೋದು ಆದ್ರೆ ಬಂಡವಾಳ ಹಾಕೋರು ಅನ್ಪೂರ್ಣೇಶ್ವರಿ ಅವರು ಇಬ್ಬರಿದ್ದಾರೆ ಅವರಿಬ್ಬರಿಗೂ ಮನೆ ಗಟ್ಟಿತನ ಬೇಕಲ್ವಾ ಹಾಗಾಗಿ ಅವ್ರಿಗೆ ಹೇಗಪ್ಪ ಇದು ಅಂತೇಳಿ ಹಂಗೂ ಒಂದ್ ಎರಡು ದಿನ ಬಿಟ್ಟು ನೋಡೋಣ ಅಂದೆ ಯಾಕಂದ್ರೆ ಏನೋ ಮಾಡ್ಬಿಡ್ತೀವಿ ಅವರು ಬಂಡವಾಳ ಹಾಕಿದವ್ರಿಗೆ ನಿರ್ಮಾಪಕರಿಗೆ ಅದು ದಕ್ಕಲಿಲ್ಲ ಅಂದ್ರೆ ಈ ಚಿತ್ರರಂಗ ಮಾಡೋದು ಚಟಕ್ ಅಲ್ಲ ಮೆಸೇಜ್ ಕೊಡೋದು ಇದೆಲ್ಲದು ಒಂದ್ ಕಡೆ ಇದ್ದರೂ ಕೂಡ ಅನ್ನ ಕೊಟ್ಬಿಟ್ರು ಇಷ್ಟು ಜನನ್ನ ಸಾಕಿರ್ತಾರೆ ಇಷ್ಟು ಜನರನ್ನ ಎತ್ತಿರ್ತಾರೆ ಅಂದ್ರೆ ಚಿತ್ರರಂಗನೂ ಕೂಡನು ಅದೇ ರೀತಿಯಲ್ಲಿ ಅವ್ರಿಗೆ ಕೊಟ್ಟರೆ ಮುಂದಿನ ಚಿತ್ರವನ್ನ ಮಾಡೋದಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ ಇದನ್ನ. ಅದು ಸಂತೋಷ ಆಯ್ತು ಸಂತೋಷ ಆಯ್ತು ನನಗೂ ಕೂಡ ಈ ತರದೊಂದು ಅವಕಾಶ ಮಾಡಿಕೊಟ್ರಲ್ಲ ಅಂತ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು ನಮ್ಮ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಆದ್ರೂ ಕೂಡ ಒಂದು ಪಾತ್ರವನ್ನ ಪಾತ್ರವನ್ನೇ ಅದರಲ್ಲಿ ತಳ್ಳಿನ ತೀನ ಆಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಪ್ರಯತ್ನ ಏನಿತ್ತು ಸಾಕಷ್ಟು ಪ್ರಯತ್ನಗಳನ್ನ ನಾನು ಮಾಡಿದೀನಿ ಅಂತೇಳಿ ಹೇಳಿ ಕಂಡಿದ್ದೀನಿ ಯಾಕಂದ್ರೆ ಒಂದು ಪಾತ್ರಕ್ಕೆ ಅದಕ್ಕೆ ಒಂದು ತಕ್ಕ ತೂಗಬೇಕು ಅದು ರಾಮ್ ಅವರು ನಾನು ನಮ್ಮ ದೊರೆ ಭಗವಾನ್ ಅವರು ಅವಾಗ ಡೈರೆಕ್ಷನ್ ನಿರ್ದೇಶಕರು ಡೈರೆಕ್ಟರ್ ಆಗಿದ್ರು ನನ್ನ ನನ್ನ ಮೊದಲನೇ ಚಿತ್ರ ಅವಾಗಿಂದ ಅವರ ಸಂಪರ್ಕ ಆದ್ರೂ ಕೂಡ ಒಂದು ಚಿತ್ರ ಮಾಡ್ಬೇಕಾದ್ರೆ ಒಂದು ಕ್ಲೋಸ್ಅಟ್ಟರು ಇವಾಗ ಹೆದರಿಕೆ ಆಗುತ್ತೆ ಏನಪ್ಪ ಇದನ್ನ ನಾನು ಕರೆಕ್ಟ್ ಆಗಿ ನಿರ್ದೇಶಕರ ಪ್ರಕಾರವಾಗಿ ಅಥವಾ ಕತೆ ಪ್ರಕಾರವಾಗಿ ನಾನು ಇದೀನ ಅಲ್ಲಿ ಆ ಪಾತ್ರದೊಳಗೆ ಬಂದಿದಿನ ಇಲ್ವಾ ಅಂತ ಹೇಳಿ ಅಷ್ಟು ಅನುಮಾನಗಳಾಗ್ತವೆ ಈಗ ಯಾಕಂದ್ರೆ ಆ ಚಿತ್ರ ಇವತ್ತು ಯಾವುದೋ ಒಂದು ಗ್ಲಾಮರ್ ಮೇಲೆ ಅಥವಾ ಇದ್ರ ಮೇಲೆ ಕಂಟೆಂಟ್ ಇದ್ರ ಮೇಲೆ ಓಡೋದಿಲ್ಲ ಈಗ ಯಾಕೆ ಎಷ್ಟು ದುಡ್ಡು ಹಾಕಿರ್ತೀರಿ ಅನ್ನೋದ್ರ ಮೇಲೂ ಓಡೋದಿಲ್ಲ ಈಗ ಚಿತ್ರದಲ್ಲಿ ಏನ್ ಸತ್ವ ಇದೆ ಅದ್ರ ಮೇಲೆ ಓಡುತ್ತೆ ಅನ್ನೋದು ಜನ ಅದಕ್ಕೆ ಏನು ಅವರಿಗೆ ಮನಸ್ಸಿಗೆ ತಪ್ಪ ರೀತಿಯಲ್ಲಿ ಇದ್ರೆ ಅದು ಇಲ್ಲಾದ್ರೂ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಇವಾಗ ರೀಸೆಂಟ್ ಆಗಿ ಬಂದಿರತಕ್ಕಂತ ಚಿತ್ರಗಳೇ ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೀನಿ ಹಾಗಾಗಿ ಅಂತ ಒಂದು ಕಥಾವಸ್ತುವನ್ನ ನಿರ್ಮಾಪಕರು ನಿರ್ದೇಶಕರು ಮಾಡಿ ನಮ್ಮನ್ನ ಅದರಲ್ಲಿ ಅಳವಡಿಸ ಮಾಡ್ಕೊಂಡಿರ್ತಕ್ಕಂಥದ್ದು ತುಂಬಾ ತುಂಬಾ ಸಂತೋಷ ತರತಕ್ಕಂಥ ವಿಚಾರ ಮತ್ತು ವಿಶೇಷವಾಗಿ ನಮ್ಮ ನಾಯಕಿ ಪಾತ್ರವನ್ನ ರಾಗಿಣಿ ಅವರು ಬಹಳ ಅದ್ಭುತವಾಗಿ ಈ ಪಾತ್ರವನ್ನ ಮಾಡಿದ್ದಾರೆ ಯಾಕಂದ್ರೆ ಒಂದು ಸ್ವಲ್ಪಸ್ ಒಂದು ಕ್ರಾಂತಿಕಾರಿ ಮನೋಭಾವನೆ ಇಟ್ಕೊಂಡು ಈ ಚಿತ್ರದಲ್ಲಿ ಮೋಲ್ಡ್ ಆಗ್ಬಿಟ್ಟು ಅದನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೊಡ್ಡ ಕೆರೆಯ ಜನ ನಮಗೆ ಸಹಕಾರ ಕೊಟ್ಟಿದ್ದು ಬಹಳ ಊರು ಎಲ್ಲರೂ ನಮ್ಮ ಪವನ್ ಅವ್ರು ಹೇಳಿದಾಗೆ ಯಾಕೆ ನೀವು ಅದನ್ನ ಸೆಲೆಕ್ಟ್ ಮಾಡಿದ್ದೀರಿ ಅಂದ್ರೆ ಆ ಜನನೇ ಹೆಂಗಿದಾರ ನೀವು ಹೋಗ್ಬಿಟ್ರೆ ನಮ್ಮನೆ ಬನ್ನಿ ಈ ಇದನ್ನ ತಗೊಳ್ಳಿ ಇಲ್ಲಿ ಮಾಡಿ ನೀವು ಆಮೇಲೆ ಏನ್ ನಿಮಗೆ ಏನ್ ಊಟ ಮಾಡ್ತೀರಿ ಏನು ಇದು ಇದು ಅದು ನಾವ್ ಫ್ಯಾಮಿಲಿ ತರ ಮಾಡ್ಕೊಂಡಿದ್ರು ಅಲ್ಲಿ ಅಂಗಡಿನಲ್ಲಿ ಟೀ ಕುಡಿ ಇಲ್ಲಿ ದೋಸೆ ಚೆನ್ನಾಗಿದೆ ನಾವು ದೋಸೆ ಹಾಕ್ಬಿಡ್ತೀವಿ ಆಮೇಲೆ ಯಾರೋ ಪಾತ್ರ ಮಾಡ್ಬೇಕು ಅಂದ್ರೆ ಅಲ್ಲಿ ಒಂದು ಸಣ್ಣ ನಮ್ಮ ಊರಿನಿಂದನೇ ಹೆಣ್ಮಕ್ಳನ್ನ ಅವ್ರನ್ನೆಲ್ಲ ಕರೆಸಿದ್ರು ನೀವು ನಂಬುತ್ತಿರೋ ಬಿಡ್ತಿರೋ ಕೊಟ್ಟಿರೋ ಅಷ್ಟು ಸ್ಪಷ್ಟವಾಗಿ ಮತ್ತು ಸ್ವಚ್ಛವಾಗಿ ಮಾಡಿರ್ತಕ್ಕಂಥ ಊರ್ನೋರು ಊರವರು ಸಾಮಾನ್ಯ ರೈತರ ಮಕ್ಕಳು ಅದೇನು ರಕ್ತದಲ್ಲಿ ಅದು ಅಂಬರೀಶ್ ಅವರ ಊರು ಅಂತ ನೋವು ಅಥವಾ ಏನು ನೋವು ಗೊತ್ತಿಲ್ಲ ಅವ್ರ ಅಂಬರೀಶ್ ಅವರ ಚಿಕ್ಕಪ್ಪನ ಮಕ್ಕಳು ಕೂಡ ನಮಗೆ ಅಲ್ಲಿದ್ರು ಪಾಪ ಅಮ್ಮ ಅವರು ಅವರು ಅಷ್ಟೇ ಬಹಳ ಸಹಕಾರ ಕೊಡು ಜಾತ್ರೆಯಿಂದ ಬೇರೆ ಊರಿಂದ ತೇರ್ ತಂದು ನಮ್ಮ ಮೂರ್ತಿಯವರು ಎಲ್ಲರೂ ಅವ್ರದ್ದು ಅಲ್ಲಿ ಹತ್ರ ಊರು ಅವರು ಅವರೆಲ್ಲ ಹೋಗಿ ಬಹಳಷ್ಟು ಸಾಕಾರ ಕೊಟ್ಟಿರ್ತಕ್ಕಂತ ಇದು ನಾವು ಅದನ್ನ ನೋಡಿದ್ಮೇಲೆ ಮಣ್ಣಿನ ಮಗ ಫಿಲ್ಮ್ ನೋಡ್ತಾ ಇದೇವೆ ಇಲ್ಲಿ ವಿಜಯಪುರದಲ್ಲಿ ಆಗಿನ ಕಾಲದಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದ್ ಯಾವ್ದೊ ಇಂಟರ್ವ್ಯೂ ನೋಡ್ತಾ ಇದೆ ನನಗೆ ಅವಾಗ ರಾಜ್ಕುಮಾರ್ ಅವರು ಮಣ್ಣಿನ ಮಗ ಮಾಡಿದಾಗ ಜನ ಸಾಕಾರ ಕೊಟ್ಟರು ಅಲ್ಲೇ ಇದ್ರು ಕಲ್ಪನವ್ರು ಅಲ್ಲೇ ಇದ್ರು ಅಲ್ಲೇ ಹಳ್ಳಿನಲ್ಲೇ ಇದ್ಕಂಡಂಗೆ ಇದ್ದು ಎಲ್ಲದೂ ಮಾಡಿ ನಮ್ಗೆಲ್ಲಾರ್ಗು ಊರ್ನವ್ರು ಎಲ್ಲಾರು ಕೂಡ ಬೀಳ್ಕೊಡ್ಬೇಕಾರೆ ನೀವ್ ಮತ್ತೆ ಯಾವಾಗ ಬರ್ತೀರಾ ಮತ್ತೆ ಯಾವಾಗ ಬರ್ತೀರಾ ಅನ್ನೋ ರೀತಿಯಲ್ಲಿ ಕೇಳ್ಕೊಂಡಿರ್ತಕ್ಕಂಥ ಇವೆಲ್ಲವೂ ಭಾವನೆಗಳು ತುಂಬಾ ಚೆನ್ನಾಗಿ ಅನಿಸ್ತು ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ಕೃಷ್ಣಪ್ಪನವ್ರು ನ್ಯಾಯ ಅಂಗಡಿಯ ಇದಕ್ಕೊಂದು ಯಶಸ್ಸಿಗೆ ಮುಂದಕ್ಕೆ ಬಹಳ ದೊಡ್ಡ ಕಾರಣಿಭೂತರು ಆಗ್ತಾರೆ ಅನ್ನೋದು ನನ್ನ ವಿಶ್ವಾಸ ಇದೆ ಯಾಕಂದ್ರೆ ಅವ್ರದ್ದು ಒಂದು ದೊಡ್ಡ ಬಳಗ ಇದೆ ಒಂದು ಸಂಘ ಇದೆ ಈ ಮೆಸೇಜ್ ನ ಅವರಿಗೆ ತಲುಪಿಸ್ಬೇಕು ಅನ್ನೋದಾದ್ರೆ ಇವರ ಶಕ್ತಿ ಬಹಳ ಅಗತ್ಯತೆ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ ಸೊ ನಿರ್ಮಾಪಕರು ಮತ್ತೆ ಕೃಷ್ಣಪ್ಪನವರು ಇದರ ಒಂದು ಒಳ್ಳೆ ಮೆಸೇಜ್ ಇರೋದ್ರಿಂದ ನ್ಯಾಬೆಲೆ ಅಂಗಡಿದು ಏನು ಒಂದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮೇಲೆ ಆಹಾರ ಭದ್ರತೆ ಮೇಲೆ ಮಾಡಿರ್ತಕ್ಕಂಥ ಚಿತ್ರ ಇದು ಅದರಲ್ಲಿ ಆಗು ಹೋಗುಗಳನ್ನ ಹೇಗೆ ತೂಗಿದ್ದಾರೆ ಹೇಗೆ ಅದನ್ನು ಮುಂದೆ ತಗೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಮತ್ತೆ ನಮ್ಮ ಸಂಗೀತ ನಾನು ಹೇಳಿದೆ ಬಹಳ ಅಂದ್ರೆ ಬಹಳ ಚೆನ್ನಾಗಿ ನಮಗೆ ತಟ್ಟೋ ರೀತಿನಲ್ಲಿ ಇದೆ ಮನ ಮುಟ್ಟೋ ರೀತಿನಲ್ಲಿ ಇದೆ ಮತ್ತು ನಮ್ಮ ಡಾನ್ಸ್ ಕೊರಿಯೋಗ್ರಾಫರ್ ಅವರು ಎಷ್ಟು ಚಟ ಟೈಮ್ ಇಷ್ಟೇ ಇತ್ತು ಪೂರ್ಣ ಒಂದಿನ ದಿನ ಹಾಕೊಂಡಿತ್ತು ಮಳೆ ಒಂದಿನ ಬಿಸಿಲು ಬಿಸಿಲು ನಿಲ್ಲಕ್ ಆಗೋದಿಲ್ಲ ಅಂತ ಬಿಸಿಲು ಆತರ ಇದ್ರಲ್ಲಿ ಬಟ್ ಅಷ್ಟ್ರಲ್ಲೇನೆ ಎಲ್ಲಾದ್ನು ಮುಗಿಸ್ಬೇಕು ಅಂದ್ರೆ ಅಲ್ಲಿ ಕಾಂಬಿನೇಷನ್ ನಮ್ಮ ಕೊರಿಯೋಗ್ರಾಫರು ಡೈರೆಕ್ಟ್ರು ಮತ್ತೆ ಡಾನ್ಸ್ ಕೊರಿಯೋಗ್ರಾಫರು ಯೂಸರ್ಸ್ ಕೊಟ್ಟಿರತಕ್ಕಂತ ಸವಲತ್ತುಗಳು ಇವೆಲ್ಲವನ್ನು ಇಟ್ಕೊಂಡು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ಹೇಳಿ ಮತ್ತೆ ಇದ್ರ ಜೊತೆಗೆ ರಾಮಮೂರ್ತಿ ಅವರ ಮಕ್ಕಳು ಅವರು ಹಿಂದೆ ನಿಂತ್ಬಿಟ್ಟು ರಿಯಲ್ ಡೈರೆಕ್ಟ್ರು ಅಂತ ಹೇಳಿ ಅಂದ್ರೆ ನಮ್ಮ ನಮ್ಮ ತಪ್ಪನ್ನ ಮತ್ತೆ ಎಲ್ಲಾ ತಂಡದ ತಪ್ಪನ್ನ ಅಕ್ಷಯ್ ಎತ್ತೆತ್ತಿ ಎತ್ತೆ ಹಿಡಿದು ಬಿಟ್ಟು ಮತ್ತೆ ಸುನೀಲ್ ವೆಂಕಟೇಶ್ ಅವರು ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವರು ಎಲ್ಲರೂ ಬಹಳಷ್ಟು ಜನ ಇದ್ದಾರೆ ಮತ್ತೆ ನಮ್ಮ ಯೂನಿಟ್ನವ್ರು ಪ್ರೊಡಕ್ಷನ್ ಇಂದ ಊಟ ಎಲ್ಲಾದ್ರು ಅಲ್ಲೇ ಅಡಿಗೆ ಎಲ್ಲ ಅಲ್ಲೇ ಊರ್ನಲ್ಲೇ ಮಾಡ್ಸಿದ್ರು ಹಾಗಾಗಿ ಎಲ್ಲದು ಮನೆ ಹಬ್ಬದುಟ್ಟ ದಿನ ದಿನ ಹಬ್ಬದೊಟ್ಟದನ್ನೇ ತೆರನೆ ಮಾಡಿದೀವಿ ಬೇಕಾಗಿದ್ದನ್ನ ಕೇಳ್ಕೊಂಡು ಅವ್ರು ನಿಮ್ಗೆ ಏನ್ ಬೇಕು ಏನ್ ಬೇಕು ಅನ್ನೋ ರೀತಿಯಲ್ಲಿ ಅದ್ಭುತ ಈ ಏನ ನನಗೆ ನರೇಟ್ ಮಾಡಿದಾಗ ಅವರೇ ಎಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ರು ನನ್ನ ಏನು ಇರ್ಲಿಲ್ಲ ಬಟ್ ಕೆಲವು ನನ್ನ ಅನುಭವಗಳನ್ನ ಹೇಳಿದೆ ಯಾಕಂದ್ರೆ ಮಲೆನಾಡು ಭಾಗಕ್ಕೆ ಬಾಯ ಮುಟ್ಟಿಕ್ಕಿಗೆ ನಮಗೆ ಸರಿಯಾಗಿ ಸವಲತ್ತು ಸಿಗೋದಿಲ್ಲ ಒಂದೊಂದು ಒಬ್ಬೊಬ್ಬ ರೈತ ಕಾರ್ಡ್ ದಾರ ಅವನಿಗೆ ನ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಅಕ್ಕಿ ಕೊಡೋದಿಲ್ಲ ಈ ತರದ್ದೆಲ್ಲ ಸಮಸ್ಯೆ ಹೇಳಿದೆ ಮತ್ತು ಹಾಗೆ ಕೆಲವರೆಲ್ಲರೂ ದೊಡ್ಡ ದೊಡ್ಡ ಜನ ಹೇಳಿದ್ರಿ ಕಾರ್ಡ್ ಅಂತ ಬಂದು ತುಂಬಿಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ ಇದನ್ನೆಲ್ಲೂ ಕೂಡ ಒಂದ್ ಸ್ವಲ್ಪ ಸಂಘದಿಂದ ಗಮನ ಈಗಾಗ್ಲೇ ಹರಿಸಿದ್ದಾರೆ ಅಂತ ಕಾಣ್ತದೆ ಸರ್ಕಾರನು ಕೂಡನು ನಮ್ಮ ಈ ಚಿತ್ರದ ಇದು ಮುಹೂರ್ತದ ದಿನ ಮುಹೂರ್ತ ಬಂದಿದ್ರು ಅವತ್ತು ಅವತ್ತು ಬಹಳ ಅದ್ಭುತವಾಗಿ ಕೆಲವು ವಿಚಾರಗಳನ್ನೆಲ್ಲ ಹೇಳಿದ್ರು ಹಾಗಾಗಿ ಇದ್ರ ಮೇಲೆ ಅನ್ನ ಅನ್ನದ ಮೇಲೆ ಕಾಳು ಕೂಡನು ಮೇಲೆ ಹೆಸರು ಬರಬೇಕಿರ್ತಾನೆ ಅನ್ನೋದು ಮಾತನ್ನ ಹೇಗಿದೆಯೋ ಹಾಗೆ ಇದರಲ್ಲೂ ಕೂಡ ಚಿತ್ರನ ಅದೇ ರೀತಿಯಲ್ಲಿ ಪ್ರತಿ ಪಾತ್ರವನ್ನು ಕೂಡ ಬಹಳ ಅದ್ಭುತವಾಗಿ ರಾಮಮೂರ್ತಿಯವರು ಮತ್ತ್ ಪವನ್ ಅವರು ಅದನ್ನ ಆ ತಲ್ಪ್ಸಿದಾರೆ ಜಸ್ಟಿಫಿಕೇಷನ್ ಮಾಡಿದಾರೆ ನ್ಯಾಯ ಒದಗ್ಸ್ಕೊಟ್ಟಿದ್ ಅಂತ ಪ್ರಯತ್ನವನ್ನ ಕಲಾವಿದರಿಗಳಾಗಿ ನಾವು ಕೂಡ ಮಾಡಿದೀವಿ ಅಂತ ಹೇಳಿ ನನಿಗ್ ಅನ್ಸತ್ತೆ ಚಿತ್ರ ಇದೊಂದ್ ಸ್ವಲ್ಪ ಇದೆ ನಮ್ದೆಲ್ಲ ಕೆಲಸಗಳು ಇದಾಗಿದೆ ಒಂದ್ ಸ್ವಲ್ಪ ನನಗೆ ಅನ್ನಿಸ್ತು ನಾನ್ ಡಬ್ಬಿಂಗ್ ಮಾಡ್ಬೇಕಾರೆ ಇಲ್ಲ ಇನ್ನೊಂದ್ ಸ್ವಲ್ಪ ನಾವು ವೇಯ್ಟ್ ಒಂದ್ ಸ್ವಲ್ಪ ಕೆಳಗಡೆ ಮಾಡ್ಕೊಂಡಿದ್ರಿ ಇನ್ನೊಂದು ಸ್ವಲ್ಪ ಚೆನ್ನಾಗಿತ್ತು ನಂಗೆ ಆತರಿಕೆ ಅಂತ ಹೇಳಿ ಅನಿಸ್ತು ನಂಗೆ ಆ ಇಲ್ಲ ಈ ಮಧ್ಯ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿ ಹೋಗಿದೆ ಅನ್ಸುತ್ತೆ ಅದಕ್ಕೆ ಹಾಗಾಗಿ ಅನ್ನಿಸ್ತು ನಂಗೆ ಅದ್ರ ಪ್ರೋಸೆಸ್ ಅಲ್ಲಿ ಇದೀವಿ ಮಾಡ್ತೀವಿ ಯಾಕಂದ್ರೆ ಚಿತ್ರರಂಗದಲ್ಲಿ ಇವತ್ತು ಯಾವ ಅವಕಾಶ ಇವ್ರು ಕೊಟ್ಟಿದ್ರೆ ಮತ್ತೊಬ್ರು ಬಂದು ಒಂದು ಅವಕಾಶ ಕೊಟ್ಟಾಗ್ಲೂ ಕೂಡ ಆ ಪಾತ್ರಕ್ಕೆ ಯಾವಾಗಲೂ ಕಲಾವಿದರುಗಳು ಆ ಅದನ್ನ ರಾಜ್ಕುಮಾರ್ ಅವ್ರಿಂದಾನೆ ನಾವ್ ಕಲಿಬೋದು ಕಡೆಯವರ್ಗುನು ಅವರು ವೇಸ್ಟ್ ಸೈಜ್ ಕಿಟ್ ವಾಸ್ತು ಇಟ್ ನೆವರ್ ವೆಂಟ್ ಡೌನ್ ಆರ್ ನೆವರ್ ಕೇಮ್ ಹಾಗಾಗಿ ಹಾಗೆ ಕಲಾವಿದರುಗಳು ಕಡೆಯವರೆಗೂ ಕೂಡ ಕಲಾವಿದರಾಗಿ ನಾವು ಬದುಕಬೇಕು ಕಲಾವಿದರಾಗಿರಬೇಕು ಅಂದ್ರೆ ಅದಕ್ಕೊಂದು ಶಿಸ್ತು ಬೇಕು ಅಂತ ಹೇಳಿ ನಾನು ಅನ್ಕೊಂತೀನಿ ಆ ಶಿಸ್ತಿಂದ ಒಂದು ಸ್ವಲ್ಪ ಜಾರಿದೀವಿ ಅದನ್ನ ಸರಿಯಾಗಿ ತಗೊಂಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಸ್ಕ್ರೀನ್ ಅಲ್ಲಿ ನೋಡಿದಾಗ ಅನ್ನಿಸ್ತು ಹಾಗಾಗಿ ಅದನ್ನ ಮಾಡ್ಕೊಳ್ತೀವಿ ಅದೇ ಹೇಳಿದ್ನಲ್ಲ ಈ ಅನ್ನಪೂರ್ಣೇಶ್ವರ ಕರೆದು ಗೊತ್ತಿಲ್ಲ ಹೌದು ಬಂದ್ರೆ ಮಾಡೋಣ ಯಾಕಂದ್ರೆ ಯಾವಾಗ್ಲೂ ಅನ್ಸುತ್ತೆ ಒಂದೊಂದ್ಸರಿ ಪೋಸ್ಟ್ ನೋಡಿದ ತಕ್ಷಣ ಬೇರೆ ನಾಯಕರುಗಳನ್ನ ಅಥವಾ ಬೇರೆ ಚಿತ್ರಗಳ ಇದನ್ನ ನೋಡಿದ ತಕ್ಷಣ ಎಲ್ಲಪ್ಪ ನಮ್ದೆಲ್ಲ ಮಿಸ್ ಆಗು ಅನ್ಸುತ್ತೆ ಹಾಗಾಗಿ ಇವತ್ತು ಮತ್ತೊಂದ್ಸರಿ ಅದು ಅವಕಾಶವನ್ನ ನಮಗೆ ಸರ್ಕಾರಿ ನ್ಯಾಯವೆಲೆ ಅಂಗಡಿಯಿಂದ ಕೊಟ್ಟಿದ್ದಾರೆ ಆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ ಚಿತ್ರರಂಗ ಯಾವ ವಿಶ್ವಾಸವನ್ನ ಮೇಲೆ ಮತ್ತೊಂದು ಸಾರಿ ನಮಗೊಂದು ಅವಕಾಶ ಚಿತ್ರರಂಗದ ಎಲ್ಲಾ ನಿರ್ದೇಶಕರಿಗೆ ನಮ್ಮ ನಿರ್ಮಾಪಕರಿಗೆ ಮತ್ತು ಸಹ ಕಲಾವಿದರುಗಳಿಗೆ ಯಾರ್ಯಾರು ನಮ್ಮ ಜೊತೆಗೆ ಇಲ್ಲ ನಾವು ರಾಗಿಣಿ ಅವರು ಸ್ವಲ್ಪ ಕಮರ್ಷಿಯಲ್ ಆಗಿ ಒಂದ್ ಸ್ವಲ್ಪ ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ದಾರೆ ಅಂತ ಹೇಳಿ ಯಾಕಂದ್ರೆ ಆ ವಾತಾವರಣ ಬೇಕಾದಷ್ಟು ಆರ್ಟಿಸ್ಟ್ ಇದ್ದಾರೆ ಸ್ವಲ್ಪ ಮೂಮೆಂಟ್ ಇರ್ಬೋದು ಆದ್ರೆ ಅವ್ರನ್ನ ಬಿಟ್ಬಿಟ್ಟು ಇಲ್ಲ ಕುಮಾರ್ ಆದ್ರೂ ಸರಿ ನಾನು ಮಾಡ್ತೀನಿ ಅಂತ ಹೇಳಿದ್ರು ಆಗಿನ ನಾವು ಇಲ್ಲ ನಾವು ಹೀಗೆ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೀಗೆ ಮಾಡ್ಬಿಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದೀವಿ ಎಲ್ಲ ಒಂದೊಂದು ಅವಕಾಶಗಳು ಇಲ್ಲ ಅಂತ ಹೇಳಿ ಕಾಣ್ಸುತ್ತೆ ದೇವರು ಗಣೆ ಈ ಚಿತ್ರವನ್ನ ನಿರ್ಮಾಪಕರಿಗೆ ಒಂದು ಒಳ್ಳೆಯ ಒಂದು ಯಶಸ್ಸನ್ನ ತಂದು ಕೊಡ್ತಾನೆ ವಿಶ್ವಾಸ ಇದೆ ಬಹಳ ಜನ ಕಷ್ಟಪಟ್ಟಿದ್ದಾರೆ ಪ್ರಾಮಾಣಿಕವಾಗಿರತಕ್ಕ ಪ್ರಯತ್ನವನ್ನ ಹಾಕಿದೆ ಜನ ಇದನ್ನ ಆಶೀರ್ವಾದ ಮಾಡ್ತಾರೆ ಕನ್ನಡ ಕಲಾಭಿಮಾನಿಗಳು ನಮ್ಮ ರಾಜ್ಕುಮಾರ್ ಅವ್ರು ಹಾಗೆ ಅಭಿಮಾನಿ ದೇವರುಗಳು ಈ ಚಿತ್ರವನ್ನ ಕೈ ಹಿಡಿದು ನಡೆಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಎಲ್ಲರಿಗೂ ನಮಸ್ಕಾರ